The Avengers. That's what we call ourselves. Earth's mightiest heroes. I have an army. We have a Hulk.
ಹಳ್ಳಿಯಲ್ಲಿ ಒಂದು ಹಳೆಯ ಮಹಲು ನಿಂತಿತ್ತು. ಅದು ವರ್ಷಗಳಿಂದ ನಿರ್ಜನವಾಗಿತ್ತು. ಭವನದಲ್ಲಿ ದೆವ್ವ ವಾಸಿಸುತ್ತದೆ ಎಂದು ಗ್ರಾಮಸ್ಥರು ಹೇಳುತ್ತಿದ್ದರು. ಆದರೆ ರೋಹನ್ ಎಂಬ ಧೈರ್ಯಶಾಲಿ ಹುಡುಗನಿಗೆ ಇದನ್ನೆಲ್ಲ ಕೇಳಿ ಆಶ್ಚರ್ಯವಾಯಿತು. ಆ ಮಹಲಿನ ರಹಸ್ಯವನ್ನು ತಾವೇ ಕಂಡುಕೊಳ್ಳುವುದಾಗಿ ನಿರ್ಧರಿಸುತ್ತಾರೆ. ರೋಹನ್ ಒಂದು ರಾತ್ರಿ ಮಹಲಿನ ಕಡೆಗೆ ಹೋಗಲು ನಿರ್ಧರಿಸಿದನು. ಅವನು ತನ್ನ ಸ್ನೇಹಿತರಾದ ಸೀಮಾ ಮತ್ತು ಅರ್ಜುನನನ್ನು ಕರೆದುಕೊಂಡು ಹೋದನು. ಮಹಲಿನ ಬಾಗಿಲು ತೆರೆದ ತಕ್ಷಣ ತಂಪಾದ ಗಾಳಿ ಅವರನ್ನು ಸ್ವಾಗತಿಸಿತು. ಒಳಗೆ ಕತ್ತಲು ಕವಿದಿತ್ತು. ಪ್ರತಿ ಹೆಜ್ಜೆಯಲ್ಲೂ ಅವನ ಅನುಮಾನಗಳು ಹೆಚ್ಚಾಗುತ್ತಿದ್ದವು. ಇದ್ದಕ್ಕಿದ್ದಂತೆ ಒಂದು ಕೋಣೆಯಲ್ಲಿ ಮಸುಕಾದ ಬೆಳಕು ಕಾಣಿಸಿಕೊಂಡಿತು. ಒಳಗೆ ಹಳೆಯ ಪಿಯಾನೋ ಇತ್ತು. ಅದು ಸ್ವಯಂಚಾಲಿತವಾಗಿ ನುಡಿಸುತ್ತಿತ್ತು. ಅವರು ಪಿಯಾನೋವನ್ನು ತಲುಪಿದಾಗ ಇದ್ದಕ್ಕಿದ್ದಂತೆ ಕೋಣೆಯಲ್ಲಿ ತಾಪಮಾನವು ಕುಸಿಯಿತು. "ಯಾಕೆ ಇಲ್ಲಿಗೆ ಬಂದಿರುವೆ?" ಎಂದು ವಿಚಿತ್ರ ಧ್ವನಿ ಕೇಳಿಸಿತು. ರೋಹನ್ ಮತ್ತು ಅವನ ಸ್ನೇಹಿತರು ಅಸ್ಪಷ್ಟ ಆಕೃತಿಯ ಮುಂದೆ ನಿಂತಿರುವುದನ್ನು ನೋಡಿದರು. ಅದು ಪ್ರೇತಾತ್ಮ ತನ್ನ ಕಥೆಯನ್ನು ಹೇಳಿದಳು. ಅವಳು ಒಮ್ಮೆ ಮಹಲು ಹೊಂದಿದ್ದಳು. ಆದರೆ ಮೋಸ ಪ್ರೇಮಿ ಅವಳನ್ನು ಕೊಂದು ಭವನವನ್ನು ಸ್ವಾಧೀನಪಡಿಸಿಕೊಂಡನು. ರೋಹನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಸಹಾಯ ಕೋರಿದರು. ರೋಹನ್ ಅವಳಿಗೆ ಸಹಾಯ ಮಾಡುವುದಾಗಿ ಭರವಸೆ ನೀಡುತ್ತಾನೆ ಮತ್ತು ತನ್ನ ಹಳೆಯ ಪ್ರೇಮಿಯ ಆತ್ಮಕ್ಕೆ ಶಾಂತಿಯನ್ನು ತರುತ್ತೇನೆ ಎಂದು ಹೇಳುತ್ತಾನೆ. ರೋಹನ್ ಹಳ್ಳಿಯ ಹಿರಿಯನಿಂದ ಮೋಸ ಪ್ರೇಮಿಯ ಹೆಸರನ್ನು ಕಂಡುಕೊಳ್ಳುತ್ತಾನೆ ಮತ್ತು ಅವನನ್ನು ಮಹಲಿನಲ್ಲಿ ಹುಡುಕಲು ಹೊರಟನು. ಕೊನೆಗೆ ಭವನದಲ್ಲಿಯೇ ಪ್ರೇಮಿಯ ಚೈತನ್ಯ ಸಿಕ್ಕಿತು. ಅವನಿಗೆ ವಾರ್ನಿಂಗ್ ಕೊಟ್ಟು, "ಈಗ ನಿನ್ನ ಸಮಯ ಮುಗಿದಿದೆ" ಎಂದ ಮತ್ತು ಭವನದಿಂದ ಹೊರಟುಹೋಯಿತು. ಮಹಿಳೆಯ ಆತ್ಮಕ್ಕೆ ಶಾಂತಿ ಸಿಕ್ಕಿತು ಮತ್ತು ಮಹಲು ಈಗ ಶಾಂತಿ.